ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ವಿನಯ್ ಗೌಡ. ನಿನ್ನೆ ನಾವು ಪೊಲೀಸ್ ಸ್ಟೇಷನಲ್ಲಿ ವಿಚಾರಣೆಗೆ ಹೋದಾಗ ಅಲ್ಲಿ ನಾವು ಯೂಸ್ ಮಾಡಿದಂಥ ಒಂದು ಸೆಟ್ ಪ್ರಾಪರ್ಟಿನ ತರೋದಕ್ಕೆ ಹೇಳಿದರು. ಬಟ್ ಅದು ಸೆಟ್ ಪ್ರಾಪರ್ಟಿ ಏನು, ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ. ಹೋಗಿ ಸೆಟ್ಟಿಂದ ಪ್ರಾಪರ್ಟಿನ ಎತ್ಕೊಂಬಂದಿದ್ದಾರೆ. ಬಹುಶಃ ಅದು ಮಿಸ್ಮ್ಯಾಚ್ ಆಗಿದೆ ಅನಿಸುತ್ತೆ. ಅಲ್ಲಿ ಇದ್ದಂಥ ಬೇರೆ ಬೇರೆ ಪ್ರಾಪರ್ಟೀಸ್ನಲ್ಲಿ ಇದು ಸಿಮಿಲರ್ ಇತ್ತು ಅಂದ್ಬಿಟ್ಟು ಇದನ್ನು ಎತ್ಕೊಂಬಂದಿದ್ದಾರೆ ಅನಿಸುತ್ತೆ. ಬಟ್ ನನಗೆ ಆ ವಿಷಯದ ಬಗ್ಗೆ ಅಷ್ಟು ಗಮನ ಇಲ್ಲ. ಸೊ ಅದನ್ನಿಟ್ಕೊಂಡು ಇವಾಗ ಮೋಸ್ಟ್ಲಿ ಮಿಸ್ಲೀಡ್ ಮಾಡ್ತಿದ್ದೀವಿ ನಾವು ಅಂತ ಒಂದು ನ್ಯೂಸ್ ಮಾಡ್ಬೋದೇನೋ, ಅದಕ್ಕೆ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ಯಾವುದು ಸಂಬಂಧ ಇಲ್ಲ. ಆ್ಯಂಡ್ ಆ ಸೆಟ್ ಪ್ರಾಪರ್ಟಿ ಅಲ್ಲಿ ಸಾಕಷ್ಟಿರುತ್ತೆ. ಅದರಲ್ಲಿ ಯಾವ ಮಚ್ಚು ಏನು ಅಂತ ನನಗೆ ಗೊತ್ತಿಲ್ಲ. ಯಾವ್ದು ರಜತ್ ಇಟ್ಕೊಂಡಿದ್ನೋ ಅದನ್ನು ನಾನು ಇಟ್ಕೊಂಡಿದ್ದೆ. ಸೊ ಇದರಲ್ಲಿ there is lot of confusion. ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ವಿನಯ್ ಗೌಡ. ನಿನ್ನೆ ನಾವು ಪೊಲೀಸ್ ಸ್ಟೇಷನಲ್ಲಿ ವಿಚಾರಣೆಗೆ ಹೋದಾಗ ಅಲ್ಲಿ ನಾವು ಯೂಸ್ ಮಾಡಿದಂಥ ಒಂದು ಸೆಟ್ ಪ್ರಾಪರ್ಟಿನ ತರೋದಕ್ಕೆ ಹೇಳಿದರು. ಬಟ್ ಅದು ಸೆಟ್ ಪ್ರಾಪರ್ಟಿ ಏನು, ಹೇಗೆ ಅಂತ ನನಗೆ ಗೊತ್ತಿರಲಿಲ್ಲ. ಹೋಗಿ ಸೆಟ್ಟಿಂದ ಪ್ರಾಪರ್ಟಿನ ಎತ್ಕೊಂಬಂದಿದ್ದಾರೆ. ಬಹುಶಃ ಅದು ಮಿಸ್ಮ್ಯಾಚ್ ಆಗಿದೆ ಅನಿಸುತ್ತೆ. ಅಲ್ಲಿ ಇದ್ದಂಥ ಬೇರೆ ಬೇರೆ ಪ್ರಾಪರ್ಟೀಸ್ನಲ್ಲಿ ಇದು ಸಿಮಿಲರ್ ಇತ್ತು ಅಂದ್ಬಿಟ್ಟು ಇದನ್ನು ಎತ್ಕೊಂಬಂದಿದ್ದಾರೆ ಅನಿಸುತ್ತೆ. ಬಟ್ ನನಗೆ ಆ ವಿಷಯದ ಬಗ್ಗೆ ಅಷ್ಟು ಗಮನ ಇಲ್ಲ. ಸೊ ಅದನ್ನಿಟ್ಕೊಂಡು ಇವಾಗ ಮೋಸ್ಟ್ಲಿ ಮಿಸ್ಲೀಡ್ ಮಾಡ್ತಿದ್ದೀವಿ ನಾವು ಅಂತ ಒಂದು ನ್ಯೂಸ್ ಮಾಡ್ಬೋದೇನೋ, ಅದಕ್ಕೆ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ಯಾವುದು ಸಂಬಂಧ ಇಲ್ಲ. ಆ್ಯಂಡ್ ಆ ಸೆಟ್ ಪ್ರಾಪರ್ಟಿ ಅಲ್ಲಿ ಸಾಕಷ್ಟಿರುತ್ತೆ. ಅದರಲ್ಲಿ ಯಾವ ಮಚ್ಚು ಏನು ಅಂತ ನನಗೆ ಗೊತ್ತಿಲ್ಲ. ಯಾವ್ದು ರಜತ್ ಇಟ್ಕೊಂಡಿದ್ನೋ ಅದನ್ನು ನಾನು ಇಟ್ಕೊಂಡಿದ್ದೆ. ಸೊ ಇದರಲ್ಲಿ there is lot of confusion. ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ.